ಹಾಯ್ ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟು ತ್ರೀಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಪ್ರಸ್ತುತಪಡಿಸುತ್ತಿದ್ದೇವೆ ಮತ್ತೊಂದು ಕನ್ನಡ ಪದಬಂಧ, ಪದಬಂಧ ಅರವತ್ತು. ಬನ್ನಿ ಪ್ರಾರಂಭಿಸೋಣ. ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಹೊಯ್ ಎಂದರೆ ಹುಲಿಯನ್ನೇ ಹೊಡೆದು ಹಾಕಿಬಿಡುವವ. ಸಳ. ಪ್ರೀತಿಯ ಮಗ ದಿರಿಸು ತೊಟ್ಟಂತೆ ಬಂದು ಮೂಡಿಸುವ ಸೀನು. ಸನ್ನಿವೇಶ. ದೋಣಿಯಲ್ಲಿ ಕುಂತಲ್ಲೇ ಉಂಗುರ ಕಳೆದುಕೊಂಡು ಕಥೆಯಾದ ಹುಡುಗಿ. ಶಕುಂತಲ. ಚೆನ್ನಮಲ್ಲಿಕಾರ್ಜುನ ಹಿಡಿವಡೆದ ಡ್ಯಾಶ್ದಂತೆ ನಿನ್ನ ನೆನೆವೆನಯ್ಯ. ಕುಂಜರ. ಹರಿತಗೊಳಿಸೋ ಸಾಧನದೊಂದಿಗೆ ಕಟ್ಟಿದ ಗೃಹ ರಾಜರದ್ದೇ. ಅರಮನೆ. ಸೇವಕ ಯೋಧನೊಂದಿಗೆ ಬಂದ ಓಮು. ಅಜವಾನ. ಬೀಚಿ ಪ್ರಕಾರ ಬಳಸಿದಂತೆಲ್ಲ ಬೆಳೆವ ಅಕ್ಷಯ ಪಾತ್ರೆ. ನಗು. ಪ್ರೀತಿ ಹೃದಯ ಭಾರ ಆದಾಗ ನಾನೊಂದು ಕಡೆ ನೀನೊಂದು ಕಡೆ ಆಗುವ ದಂಡೆ. ತೀರ. ಮಧ್ಯಶಕ್ತಿಯ ಅಕ್ಬರನ ಚತುರ ಮಂತ್ರಿ ಮಹೇಶದಾಸ. ಬೀರಬಲ. ಬಳಸದೆ ಮರೆತು ಹೋಗುತ್ತಿರುವ ಸ್ಲೇಟಿನ ಕಡ್ಡಿ ಪೆನ್ನು. ಬಳಪ. ನೆಟ್ಟು ಹಾಕಿಕೊಂಡು ಬರುವ ಸಮತಟ್ಟಾದ ಭದ್ರವಾದ ಬುನಾದಿ.
ನೆಲೆಗಟ್ಟು. ಚೆಲುವ ಕನ್ನಡ ನಾಡಿಗೆ ಮಿತಾಕ್ಷರರೊಂದಿಗೆ ಬಂದ ಗಣಕ. ಲೆಕ್ಕಿಗ. ಕೈಲಾಸಂ ಅವರು ಹೇಳುವಂತೆ ರಾನು ಸೊನ್ನೆ ಗಾ. ರಂಗ. ಮಾಡಿದ್ದುಣ್ಣೋ ಮಾರಾಯ ಎಂದು ಬೆಂಬಿಡದೆ ಹಾಡುತ್ತಾ ಬರುವ ಅಕ್ಷರಪುಂಜ. ಕರ್ಮಪದ. ಕತ್ತರಿಸಿ ಹರಿವಾಣದಲ್ಲಿ ಇಡುವ ಮೂಗುದಾರ. ಕಡಿವಾಣ. ಸರ್ವೋದಯ ಧರ್ಮದ ಮೂಲ. ದಯ. ಮೃತ್ಯುದೇವತೆ ಕರೆದುಕೊಂಡು ಬರುವ ಶಬ್ದಾಲಂಕಾರ. ಯಮಕ. ಗಾಂಪರ ಗುಂಪಿನಲ್ಲಿ ಮರುಳ, ಮಡೆಯ, ಮುಠಾಳ, ಮಡ್ಡಿ ಇವರ ಜೊತೆಗಾರ. ಮಂಕ. ಕಂಡದ್ದು ಕಾಣಲೊಲ್ಲ, ಕಪಿಕೀಟಲೆಯೋ ಕಣ್ಕಟ್ಟೋ. ಮಂಗಮಾಯ. ಗ್ರೀಸ್ ಹಚ್ಚಿಕೊಂಡು ಬಂದವರ ತೆರೆ ಪರದೆ. ಯವನಿಕೆ. ಹೇಗೆ ನೋಡಿದರೂ ಮಹಾ ಹಿರಿಮೆ ಮಹಾತ್ಮೆ ಉಳ್ಳವ. ಮಹಿಮಾ. ವಾಜರ ಮಧ್ಯೆ ತೂರಿ ನೀರಿನಲ್ಲಿ ಹುಟ್ಟಿದ ಕಮಲ. ವಾರಿಜ. ಜಯಾಪಜಯ ಏನೇ ಇರಲಿ ವಿಧಿಪೂರ್ವಕ ಮಂತ್ರ ಉಚ್ಚಾರಣೆ ಮಾಡು. ಜಪ. ಹನಿ ಹನಿಯಾಗಿ ಉದುರುವ ಕಣ್ಣೀರು.
ಕಂಬನಿ, ಬ್ರಾಕೆಟ್ಟು ತೊಟ್ಟು ಬರುವ ಕೃಷ್ಣ ಮಾತುಲ. ಕಂಸ, ಆಧ್ಯಾತ್ಮಿಕ ಪರಾಕಾಷ್ಠೆ ಸಾಧಿಸಿದ ಗುರು. ಪರಮಹಂಸ. ಸ್ನೇಹಿತರೆ, ಕನ್ನಡ ವಾಹಿನಿ TrendingKannada one two ತ್ರೀಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.